ನಮಸ್ಕಾರ, ಇದು ನಿಮ್ಮ G B S sixty three update YouTube channel. ಜಾತಿ ಪಕ್ಷ ಭೇದ ಮರೆತು ಅಭಿವೃದ್ಧಿ ಕೆಲಸ ಮಾಡೋಣ: ಬಿ.ದೇವೇಂದ್ರಪ್ಪ. ಹರಪನಹಳ್ಳಿ ತಾಲೂಕಿನ ತೌಡೂರು ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಸಂಘದ ಗೋದಾಮು ಮತ್ತು ವ್ಯಾಪಾರಿ ಮಳಿಗೆಗಳ ಉದ್ಘಾಟನಾ ಸಮಾರಂಭ ಇಂದು ಹಮ್ಮಿಕೊಳ್ಳಲಾಗಿತ್ತು. ಜಗಳೂರಿನ ಶಾಸಕರಾದ ಬಿ.ದೇವೇಂದ್ರಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ರೈತರ ಅನುಕೂಲಕ್ಕಾಗಿ ಸಹಕಾರ ಸಂಘಗಳು ಇವೆ. ಸಹಕಾರಿ ಸಂಘದಲ್ಲಿ ಪ್ರತಿಯೊಬ್ಬ ರೈತರಿಗೂ ಗೊಬ್ಬರ, ಬೀಜ ವಿತರಣೆ ಮಾಡಬೇಕು. ಸಹಕಾರ ಸಂಘದಲ್ಲಿ ಯಾವುದೇ ರಾಜಕೀಯ, ಲಿಂಗಭೇದ, ಪಕ್ಷ ಬೆರೆಸದೆ ಎಲ್ಲರ ಸಹಕಾರದೊಂದಿಗೆ ಪ್ರಜಾಪ್ರಭುತ್ವದ ಆಶಯದಂತೆ ನಾವು ಪ್ರಮಾಣ ಮಾಡಿರುತ್ತೇವೆ. ನಿಮ್ಮ ಸೇವೆಗೆ ನಾವು ಯಾವಾಗಲೂ ಸಿದ್ಧನಿರುತ್ತೇನೆ. ಜನಸೇವೆಯೇ ಜನಾರ್ದನ ಸೇವೆ ಎಂದು ಹೇಳಿದರು. ಬಿ.ಡಿ.ಸಿ.ಸಿ. ಬ್ಯಾಂಕ್ ನಿರ್ದೇಶಕರಾದ ವೈ.ಡಿ.ಅಣ್ಣಪ್ಪ ಮಾತನಾಡಿ, ತೌಡೂರು ಸಹಕಾರಿ ಸಂಘದಲ್ಲಿ ಕಾಮಗಾರಿಗಳು ಅರ್ಧಕ್ಕೆ ನಿಂತಿದ್ದವು. ಹಿಂದೆ ಇದ್ದ ಸಂಘದಲ್ಲಿ ಅವ್ಯವಹಾರವಾಗಿದ್ದು ಇದನ್ನು ಸೂಪರ್ ಸೈಡ್ ಮಾಡಲಾಗಿತ್ತು. ನಾನು ನಿರ್ದೇಶಕನಾದ ಮೇಲೆ ಸಂಘಕ್ಕೆ ಬರುವ ಎಲ್ಲ ಗ್ರಾಮಗಳ ಮುಖಂಡರ ಮಾಹಿತಿ ಪಡೆದು ಈ ಸಂಘದಲ್ಲಿ ನಮ್ಮ ರೈತರಿಗೆ ಅನ್ಯಾಯವಾಗಿದೆ, ನಮ್ಮ ಸಂಘವು ಏಳೆಂಟು ಕೋಟಿ ನಷ್ಟದಲ್ಲಿದೆ, ಎಲ್ಲರೂ ಒಗ್ಗಟ್ಟಿನಿಂದ ಗೋದಾಮು ಹಾಗೂ ವ್ಯಾಪಾರಿ ಮಳಿಗೆಗಳನ್ನು ಉದ್ಘಾಟನೆ ಮಾಡಿಸಿದ್ದೇವೆ. ಹಿಂದೆ ಇದ್ದ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ವರಪ್ಪ ರೈತರಿಗೆ ಗೊತ್ತಿಲ್ಲದಂತೆ ಸಹಿ ಮಾಡಿಸಿಕೊಂಡು ಸಾಲ ಮಂಜೂರು ಮಾಡಿಸಿ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ರೈತರ ಸಾಲಗಳು ಸುಸ್ತಿಯಾಗಿವೆ. ಸಂಘದಲ್ಲಿ ಬಂದು ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಸಲಹೆಗಳನ್ನು ಕೊಡ ಪಡೆದುಕೊಳ್ಳಬೇಕೆಂದು ಹೇಳಿದರು. ವಿಜಯನಗರ ಜಿಲ್ಲಾ ಬಿ.ಡಿ.ಸಿ.ಸಿ. ಬ್ಯಾಂಕ್ ಅಧ್ಯಕ್ಷರಾದ ಕೆ ತಿಪ್ಪೇಸ್ವಾಮಿಯವರು ಮಾತನಾಡಿ, ಒಂದು ಗ್ರಾಮ ಚೆನ್ನಾಗಿರಬೇಕಾದರೆ ಶಾಲೆ, ಆಸ್ಪತ್ರೆ, ಸಹಕಾರಿ ಸಂಘ ಈ ಮೂರು ಅಂಶಗಳು ಇರಬೇಕು. ತೌಡೂರು ಸಹಕಾರ ಸಂಘದಲ್ಲಿ ಅವ್ಯವಹಾರವಾಗಿರುವುದು ನಮ್ಮ ಗಮನಕ್ಕೆ ಬಂದಿತ್ತು. ಆಡಳಿತ ಮಂಡಳಿಯವರು ತಮ್ಮ ಜವಾಬ್ದಾರಿ ಮರೆತರೆ ಸಮಾಜವನ್ನೇ ಕೊಲ್ಲಬಹುದು. ಎರಡು ಸಾವಿರದ ಹದಿನಾಲ್ಕರಲ್ಲಿಯೇ ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕುಗಳನ್ನು ಡಿಜಿಟಲ್ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆನ್ಲೈನ್ ಟ್ರಯ ಟ್ರಯಲ್ ಮಾಡಿದಾಗ ನಕಲಿ ಸಾಲಗಾರರು ಹೊರಗಡೆ ಬಂದವು. ಇಂತಹ ಅಚಾತುರ್ಯ ಘಟನೆಗಳು ನಡೆಯುತ್ತವೆ. ಬಿ.ಡಿ.ಸಿ.ಸಿ. ಬ್ಯಾಂಕ್ ನಿರ್ದೇಶಕ ವೈ ಡಿ ಅಣ್ಣಪ್ಪನವರಿಗೆ ಇಡೀ ತಾಲೂಕಿನ ಸಹಕಾರಿ ಸಂಘಗಳ ಬಗ್ಗೆ ತುಂಬ ಕಾಳಜಿ ಇದೆ. ರಿಸರ್ವ್ ಬ್ಯಾಂಕ್ನಿಂದ ಚಿಗಟೇರಿ ಹಾಗೂ ತೆಲಗಿಗೆ ಲೈಸೆನ್ಸ್ ಬಂದಿವೆ.
ಜನರ ಪರವಾಗಿ ಯಾವುದೇ ಫಲಾಪೇಕ್ಷವಿಲ್ಲದೆ ಜನರಿಗೆ ನೇರವಾಗಿ ಮಾಡುವ ಕೆಲಸವೆಂದರೆ ಅದು ಸಹಕಾರಿ ಸಂಸ್ಥೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿ.ಡಿ.ಸಿ.ಸಿ. ಬ್ಯಾಂಕ್ ಉಪಾಧ್ಯಕ್ಷ I Darukesh, K G Shivayogi ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ಕೆಜಿ ಶಿವಯೋಗಿ, ಪಿಎಸಿಎಸ್ ಅಧ್ಯಕ್ಷ ಉಪಾಧ್ಯಕ್ಷ ಡಿಕೆ ಪರಸಪ್ಪ, ನಿರ್ದೇಶಕರಾದ K Manjunathaiah, M Vijayakumar, K P Kotragouda, K Bharamappa, Puttanna, S Kamappa, Putramma, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಮ್ಮ ಪರಸಪ್ಪ, ಮುಖಂಡರಾದ ಕಾವಲಹಳ್ಳಿ ಶೇಖರಪ್ಪ, ಯರಬಳ್ಳಿ ಡಿ ಸಿದ್ದಪ್ಪ, ರಾಜಾನಾಯ್ಕ್, ತೌಡೂರು ಕೆಂಚಪ್ಪ, ಚನ್ನ ಬಸವನಗೌಡ, ಸಣ್ಮುಖಪ್ಪ, ಮನೋಹರ್, ಕ್ಯಾರಕಟ್ಟೆ ನಂದ್ಯಪ್ಪ, ಹಾಲಪ್ಪ, ಅರಸೀಕೆರೆ ಪೂಜಾರ್ ಮರಿಯಪ್ಪ, ಬಾಲೇನಹಳ್ಳಿ ರಾಮನಗೌಡ, ಶೆಟ್ಟಿನಾಯ್ಕ್, ಪಿಎಸ್ಐ ವಿಜಯ ಕೃಷ್ಣ, ಸುತ್ತಮುತ್ತಲಿನ ಹಳ್ಳಿಯ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B S sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ನಾವು ಎಲ್ಲರ ಒಳ್ಳೆ ಉದ್ದೇಶಕ್ಕೋಸ್ಕರ ನಾವು ಆಡಳಿತ ಕೊಡಬೇಕಾಗಿದೆ. ಹಾಗಾಗಿ ಎಲ್ಲಾ ಪಕ್ಷದಲ್ಲಿ ಆ, ತತ್ವ ಸಿದ್ಧಾಂತಗಳಿರ್ತವೆ, ಅದೇ ರೀತಿಯಾಗಿರ್ತಕ್ಕಂಥ ಭರವಸೆಗಳಿರ್ತವೆ. ಆ, ಅವನ್ನ ಕೊಡಬೇಕಾದ್ದು, ಈಡೇರಿಸಬೇಕಾದ್ದು ನಾವು ಅಟ್ the time ಏನು ಕ್ಯಾಂಪಿನಲ್ಲಿ ಹೇಳ್ತೀವಿ ಅದನ್ನ ಮಾಡಬೇಕಾಗ್ತದೆ. ಮಾಡಿ ಪ್ರತಿಯೊಬ್ಬರಿಗೆ ನಾವು ಶಾಸಕ ಇವತ್ತು ಆ, ಇಲ್ಲಿ ಏಳು ಪಂಚಾಯತಿ, ಅಲ್ಲಿ ಆ, ಇಪ್ಪತ್ತೆರಡು ಇಪ್ಪತ್ತೊಂಬತ್ತು ಪಂಚಾಯತಿಗೆ ಶಾಸಕ ಯಾರಂದ್ರೆ ದೇವೇಂದ್ರಪ್ಪ ಅಂತಾರೆ. ಪಕ್ಷ ಯಾವ ಕೇಳಲ್ಲ. ಅದಾದ್ಮೇಲೆ ಈ ರೀತಿಯಾಗಿ ನಾವು ಶಾಸಕರಾಗಿ ಆ ಎಲ್ಲ ಪಕ್ಷ ಭೇದವನ್ನು ಮರೆತು, ಜಾತಿ ಭೇದ, ಲಿಂಗ ಭೇದ ಭೇದವನ್ನು ಮರೆತು ಮಾಡಿದಾಗ ಮಾತ್ರ ಒಬ್ಬ ಜನನಾಯಕ ಆಗ್ತಾರೆ. ಅವರು ಏನು ನಾವು ವಿಧಾನಸೌಧದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಬೇಕಾದ್ರೆ ಹೇಳ್ತೀವೋ, ಗೊತ್ತಿದ್ದೋ ಗೊತ್ತಿಲ್ಲದೆ ಯಾವುದೇ ಕಾರಣಕ್ಕೂ ನಾವು ರಾಜಕೀಯವನ್ನು ಬೆರೆಸದಲೇನೆ, ಜಾತಿಯನ್ನು ಬೆರೆಸದಲೇನೆ ಪ್ರಜಾಪ್ರಭುತ್ವದ ಆಶಯದಂತೆ ನಾವು ಆ, ಕೆಲಸವನ್ನು ಮಾಡ್ಕೊಡ್ತೀವಿ ಅಂತ ಪ್ರಮಾಣ ಮಾಡಿರ್ತೀವಿ. ಅದರಂತೆ ನಾವು ಮಾಡಿದಾಗ ಮಾತ್ರ ಆ, ನಿಮ್ಮ ಓಟ್ಗೆ ಬೆಲೆ ಬರ್ತದೆ, ನಿಮ್ಮ ಇಂದ ಆಯ್ಕೆ ಆದಂತಹ ಸೇವೆಗೆ ಸಾರ್ಥಕ ಆಗ್ತದೆ. ಜನಸೇವೆಯೇ ಜನಾರ್ದನ ಸೇವೆಯನ್ನ ನಿಟ್ಟಿನಲ್ಲಿ ಹೇಳಲು ಬಯಸಿ ಇವತ್ತು ಕನಕನ ಜಯಂತಿ ಮತ್ತು ಆ, ಅವ್ರದ್ದೊಂದು ಬಹಳ ದಿನದ ಒಂದು ಎರಡು ಎಕರೆ ಜಾಗ ಇದೆ, ಅದನ್ನ ಸಿದ್ದರಾಮಯ್ಯರ ಗಮನ ಸೆಳೆಯುವಂಥದ್ದು ಮಾಡಿ ಅನುದಾನ ಕೇಳಿದೀವಿ, ಕೊಡಂತ ಭರವಸೆ ನಾವು ಕೊಟ್ಟಿದ್ದಾರೆ, ಕೊಡ್ತೀವಿ ಅನ್ನೋಂಥದ್ದನ್ನ. ಹಾಗಾಗಿ ಒಟ್ಟಾಗಿ ಅವ್ರದ್ದು ಒಂದು ಆ, ಸಮುದಾಯವನ್ನು ಭವನ ಮಾಡೋದಕ್ಕೆ ಇವತ್ತು ಎಲ್ಲ ಸಮಾಜದವರು ಆ, ಒಟ್ಟಾಗಿ ಬರ್ತಾ ಇದ್ದಾರೆ. ಅಲ್ಲಿ ನಮಗೆ ಸಿಕ್ಕಿರೋದು ಒಂದು ಆನೆ ಬಲ ಅಂದ್ರೆ ಅನಗತ್ಯವಾದ ಸಮಸ್ಯೆಗಳು ಆ, ಬಗೆಹರಿಸೋದಕ್ಕೆ ಅವ್ರು ನಮಗೆ ಹೇಳ್ತಾರೆ, ನಾವು ಅವ್ರಿಗೆ ಹೇಳಿದ್ರೆ ನಗನಗ್ತಂಗಿರ್ತದೆ. ಆ ಹುಡುಗರಿಗೆ ದಯಮಯ ಭಗವಂತ ಎಲ್ಲ ಅವ್ರು ಗಳಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಒಂದು ಜನಾಂಗದ ನಾಯಕರಾಗಿದ್ದಾರೆ. ಜಾತಿ ಇಲ್ಲಿ ಹುಟ್ಟಿದ ಮೇಲೆ ಆ ಜಾತಿ ನಾಯಕ, ಮುಂದೆ ಅವರು ಕೇವಲ ಜಾತಿ ನಾಯಕ ಆಗದೆ ಅವರು ಜನನಾಯಕ ಆಗ್ಬೇಕು, ಜನನಾಯಕ ಆಗ್ಬೇಕು ಅಂತ ಹೇಳಿ ನಾನು ಹೇಳ್ತೇನೆ. ಹಂಗಂತೇಳಿ ಮತ್ತೆ.
ಇವೆಲ್ಲ ಈಗ ನಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳ್ತಾ ಇದ್ರು ಶಿವಣ್ಣರು, ಇವು ಅರ್ಧ ಅರ್ಧ ಆಗಿ ಆಲ್ರೆಡಿ ಆ ಒಳಗಡೆನೂ ಗಿಡಗಳನ್ನು ಬೆಳೆದ ಹೋಗ್ತಾ ಇದ್ವು. ತದನಂತರ ಯಾಕೆ ಹಂಗಾಗಿತ್ತು ಅನ್ನೋದಕ್ಕೆ ಮುಂದೆ ಹೇಳ್ತಾ ಹೋಗ್ತಾನೆ. ಆ್ಯಕ್ಚುಲಿ ನಮ್ಮಲ್ಲಿ ನಾವು ನಿಮಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ನೀವು ನಮಗೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಆ ಒಂದು ರೀಸನ್ಗೆ ಅವೆಲ್ಲವೂ ಆ ಮೂಲೆಗುಂಪು ಆಗಿ ಹೋಗ್ತಾ ಇದ್ವು. ತದನಂತರ ನಾನು ಈ ಒಂದು ಬ್ಯಾಂಕಿನ ನಿರ್ದೇಶಕ ಆಗಿ ಬಂದೆ. ಬಂದು ಒಂದು ಸ್ವಲ್ಪ ದಿನದಲ್ಲಿ ನಮ್ಮ ಹಿಂದಿನ ಹಳೆಬಾಡಿಯನ್ನ ನಮ್ಮ ಎ ಆರ್ ಎಸ್ ಎಸ್ ಅವತ್ತಿನ ಇವರಿದ್ರಲ್ರಿ ಜ್ಞಾನಪ್ಪರು ಸೂಪರ್ ಸೈಡ್ ಮಾಡಿ ಹಾಕ್ಬಿಟ್ರು. ಸೂಪರ್ ಸೈಡ್ ಮಾಡಿ ಹಾಕಿದ್ರು. ಮತ್ತೆ ಇಲ್ಲಿ ಕಾಂಗ್ರೆಸ್ ಬಿಜೆಪಿ, ಇಲ್ಲಿ ಹೆಂಗಣ ಅಂದ್ರೆ ಹ್ಮ್, ಕಾಂಗ್ರೆಸ್ ಕಾಂಗ್ರೆಸ್ ಆಗಿರ್ತಾರೆ, ಬಿಜೆಪಿ ಬಿಜೆಪಿ ಆಗಿರ್ತಾರೆ. ಬಿಜೆಪಿ ಅವರಿಗೆ ಕಾಂಗ್ರೆಸ್ ಇದು ಮಾಡಕ್ ಹೋಗಲ್ಲ, ಕಾಂಗ್ರೆಸ್ ಬಿಜೆಪಿ ಸಪೋರ್ಟ್ ಮಾಡೋದು ಸಹಕಾರಿಗಳು. ಆದ್ರೆ ನಮ್ಮ ಈ ಹನ್ನೊಂದಹಳ್ಳಿ ಗ್ರಾಮದಲ್ಲಿ ಏನಾಗೈತಪ್ಪ ಅಂದ್ರ ಅದು ಒಂದ್ ಸ್ವಲ್ಪ ಒಂದ್ ಹತ್ತು ಇಪ್ಪತ್ತು ಪರ್ಸೆಂಟ್ ಮುಂದೆ ಬಂದ್ಬಿಡ್ತದೆ ಪಾರ್ಟಿ.
ಒಂದು ಗ್ರಾಮ ಚೆನ್ನಾಗಿರ್ಬೇಕಂದ್ರೆ ಮೂರು ಚೆನ್ನಾಗಿರ್ಬೇಕಂತ, ಒಂದು ಶಾಲೆ, ಒಂದು ಆಸ್ಪತ್ರೆ, ಒಂದು ಸಹಕಾರ ಸಂಘ. ನಾವು ಉಪಾಧ್ಯಕ್ಷ ಆದಾಗಲಿಂದಲೂ ಈ ಸಮಸ್ಯೆ ಗೊತ್ತಿತ್ತು. ಕೋರ್ಟ್ಗೆ ಹೋಗೋದು, ಸ್ಟೇ ತರೋದು, ಇದೆಲ್ಲ ವಿಷಯಗಳು ನಮಗೆಲ್ಲ ಗೊತ್ತಿತ್ತು. ಯಾಕಂದರೆ ಒಬ್ಬ ಆಡಳಿತ ಮಂಡಳಿಯವರು ಹಾಗೂ ಅದರ ಮುಖ್ಯ ಕಾನೂನು ಜವಾಬ್ದಾರಿಯನ್ನು ಮರೆತರೆ ಏನಾಗುತ್ತೆ, ಒಂದು ಸಮಾಜನ ಕೊಲ್ಲಬಹುದು ಅನ್ನೋದು ಇದು ನಿರ್ದಿಷ್ಟವಾಗಿ ಗೊತ್ತಾಯ್ತು. ಬಹಳಷ್ಟು ರೈತರು ತಮಗೆ ಕೆ ಸಿ ಸಿ ಸಾಲ ಮುಟ್ಟಿಲ್ಲ ಅನ್ನೋ ಅರ್ಜಿಗಳು ನಮಗೆ ಬರಕತ್ತಿದೆ. ಕೆಲವು ತ- ಮುಟ್ಟಿದಾವೆ, ಕೆಲವು ಮುಟ್ಟಿಲ್ಲ. ಆದರೂ ಇದನ್ನೆಲ್ಲ ಮನಗಂಡಂತ ನಾವು ಹಿಂದಿನ ಆಡಳಿತ ಮಂಡಳಿಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿನೇ ನಾವು ಇಡೀ ಕರ್ನಾಟಕದಲ್ಲಿ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕ್ ಪ್ರಪ್ರಥಮವಾಗಿ ನಮ್ಮ Ballari D C C bank digital ಮಾಡಿ, ಎನ್ ಪಿ ಸಿ ಐ ಮಾಡಿ, ಚೆಕ್ಕು ಎ ಟಿ ಎಂ ಮುಖಾಂತರ ಮಾಡಿತು. ಆ- ಅದೇ ಥರನೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಆನ್ಲೈನ್ ಟ್ರಯಲ್ ಅಂತ ಮಾಡಿದ್ವಿ.
ಆನ್ಲೈನ್ ಟ್ರಯಲ್ ಮಾಡಿ ಯಾರ್ಯಾರು ಎಲ್ಲೆಲ್ಲಿ ಎಲ್ಲೆಲ್ಲಿ ಎರಡೆರಡು ಮೂರು ಮೂರು ಸಾರಿ ಸಾಲಗಳು ತಗೊಂಡ್ರು ಅವೆಲ್ಲ ಬಂದು ಹೊರಗಡೆ, ಡೂಪ್ಲಿಕೇಟ್ ಸಾಲಗಳು ಹೊರಗಡೆ ಬಂದು, ಅಂಥ ವ್ಯವಸ್ಥೆಯಲ್ಲಿ ಸಹ ಇಷ್ಟೆಲ್ಲ ಅಧಿಕಾರಿಗಳು ಇಷ್ಟೆಲ್ಲ ಶ್ರಮ ವಹಿಸಿದ್ರು ಸಹ ಇಂಥ ಅಚಾತುರ್ಯ ಘಟನೆಗಳು ನಡೀತಿದ್ದಾವೆ. ಅದಕ್ಕೆ ನಾವು ಬರೇ ಆಡಳಿತ ಮಂಡಳಿ ಎಲ್ಲ ಸಾಕು, ಎಲ್ಲ ನೀವು ನಾವೆಲ್ಲರೂ ಕಾರಣ ಅಂತ ಹೇಳಿ ಹೇಳಕ್ ಬಯಸ್ತಾ ಇದ್ದೀನಿ. ಕಾರಣ ಈಗಾಗಲೇ ನಮ್ಮ ಅಣ್ಣಪ್ಪನವ್ರು ಹೇಳಿದರು, ಅವರೆಷ್ಟು ಕಾಳಜಿ ಅಂದರೆ ನನಗೆ ಯಾವುದೇ ವಿಷಯ ಈ ತಾಲೂಕಿನಲ್ಲಿ ಏನೇ ಕಾರ್ಯಕ್ರಮ ವಿಷಯಗಳು ರೈತರು ಇರಲಿ ಗನ್ ಪಾಯಿಂಟ್ ಇಟ್ಟು ಫೋನ್ ಮಾಡ್ತಾರೆ, ಅಣ್ಣ ಇದಾಗಬೇಕು ಹಿಂಗೆ ಆಗ್ಬೇಕು. ಇನ್ನೊಂದು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಹೇಳ್ತಾ ಇದ್ದೀನಿ, ಅಣ್ಣಪ್ಪ ಅವರು ನಿರ್ದೇಶಕರಾದ್ಮೇಲೆ ಈಗ ತಾನೇ ನಾನು ಇಲ್ಲಿ ಬಂದಮೇಲೆ ಎರಡು ನಿಮ್ಮ ಹತ್ತನೇ ತಾರೀಕಿಗೆ ಒಂದು ಚಿಗಟೇರಿ ತೆಲುಗಿಗೆ ರಿಸರ್ವ್ ಬ್ಯಾಂಕ್ನಿಂದ ಲೈಸೆನ್ಸ್ ಬಂದು ಒಟ್ಟು ಹದಿನಾಲ್ಕು ಲೈಸೆನ್ಸಲ್ಲಿ ಒಂಬತ್ತು ಅಪ್ಲೈ ಮಾಡಿದ್ವಿ. ಈಗ ತಾನೇ ನಾನು ಇಲ್ಲಿ ಬಂದು ಬಂದ್ಮೇಲೆ ಫೋನ್ ಬಂತು, ಇಲ್ಲ ಲೈಸೆನ್ಸ್ ಬಂದಿದ್ದಾವೆ, ತೆಲುಗಿಗೆ ಒಂದು ಬ್ಯಾಂಕ್ ಆಗಿದೆ, ಚಿಗಟೇರಿಗೆ ಒಂದು ಬ್ಯಾಂಕ್ ಆಗಿದೆ. ಅದರಲ್ಲಿ ಹೆಚ್ಚು ಕಾಳಜಿ ವಹಿಸಿರ್ತಕ್ಕಂಥ ನಿಮ್ಮ ನಿರ್ದೇಶಕರು ಸಹ ನಾವು ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎಷ್ಟು ಕಾಳಜಿ ಅಂದ್ರೆ ಯಾವ ನಿರ್ದೇಶಕರು ರೈತರ ಪರವಾಗಿ ನಿಜವಾದ ಕಾಳಜಿ ಹೊಂದಿರ್ತಾರೆ, ಆ ಸಂಘ, ಆ ಗ್ರಾಮ, ಆ ತಾಲೂಕು ನಿಜವಾಗಿ ಉದ್ಧಾರ ಆಗುತ್ತೆ.